ನಮಗೆ ಬೇಕಾದಷ್ಟು ಇಟ್ಕೊಂಡು ಮತ್ತು ಅಂಗಡಿಗೆ ಕೊಡೋದು. ಹಾಗೆ ಅಕ್ಕ ಕೊಯ್ತಿದ್ದಾಳೆ ನೋಡಿ. ಬೆಂಡೆಕಾಯಿ ಇವತ್ತು ಇದರಲ್ಲಿ ಫುಲ್ ಸಿಕ್ಕಿದೆ. ನಾನು ಫಸ್ಟ್ ಟೈಮ್. ಬದನೆ ಕೂಡ ಉಂಟು ಕೊಂಡೋಗ್ಲಿಕ್ಕೆ, ಇಷ್ಟುಂಟು ಬದನೆ. ಅಪ್ಪ ಹೊರಟ್ರು, ಅವರಿಗೆ ಪುತ್ತೂರಿಗೆ ಹೋಗ್ಲಿಕ್ಕುಂಟು. ಇದು ಪಿಂಕ್, ಇಲ್ಲಿ ಮೊನ್ನೆ ಎಲ್ಲ ಆಗ್ತಿರ್ಲಿಲ್ಲ ಪಿಂಕ್. ಈ ಅಲಸಂದೆದ ಪಲ್ಯ ಇವತ್ತು ಮಧ್ಯಾಹ್ನಕ್ಕೆ. ಇದು ಮೆಣಸು ಮತ್ತು ನೋಡಿ ಇದು ಸಾಸಿವೆಯನ್ನು ಒಣಗಿಸ್ಲಿಕ್ಕೆ ಹಾಕಿದ್ದುಂಟು. ಇಲ್ಲಿಗೆ ಎದ್ಲು ಅಮ್ಮನ ಹತ್ರ ಕೂತಿದ್ದಾಳೆ ಅವಳು ಶುಭಮ್ಮ. ಹ್ಞೂ ಹತ್ತಿಕಾಯಿ ಮತ್ತು ಮತ್ತೆಂತ ಲಿಂಬೆ.
ಲಿಂಬೆ.
Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಂಡೆಕಾಯಿ ಅಂಗಡಿ ಕೊಡಲಿಕ್ಕುಂಟು, ನಮಗೆ ಬೇಕಾದಷ್ಟು ಇಟ್ಕೊಂಡು ಮತ್ತು ಅಂಗಡಿಗೆ ಕೊಡೋದು. ಹಾಗೆ ಅಕ್ಕ ಕೊಯ್ತಿದ್ದಾಳೆ ನೋಡಿ. ಅದೊಂದು ಗಿಡ ನಿಮ್ಮಲ್ಲಿದ್ದು ನೋಡು, ಇದೆ ನೀನು ಕೊಯ್ತಿರೋದು.
ಯಾವುದು? ಮತ್ತೆ ಇದೆಲ್ಲ ಬಿಳಿಯಲ್ಲಿದ್ದು
ನಿಮ್ಮ ಭಾಗ್ಯದ್ದು. ನಮ್ಮಲ್ಲಿ ಮುಂಚೆ ಆಗ್ತಿದ್ದದ್ದು ಇದೆಯಲ್ಲ ಮಲ್ಲಿ.
ಇದು ತೆಗಿಬೇಕಾನು?
ತೆಗಿ ತೆಗಿ ತೆಗಿ, ಅದು ನಾಳೆಗೆ ಮತ್ತೆ ದೊಡ್ಡದಾಗ್ತದೆ. ಶುಭನ ಹಾಂ ಪಡಿಸೈತಾನೆ ಒಟ್ಟಿಗೆ. ಪಡಿ ಶನ್ನುಗೆನೆ ಹೊಡಿತಾನೆ ಅವನು ನೋಡಿ, ಶಣ್ಣನ್ನು ಓಡಿಸೋದು. ಅವನು ದೊಡ್ಡ ಇದ್ದಾನೆ, ಆದರೂ ಇವನಿಗೆ ಧೈರ್ಯ ಉಂಟು ನೋಡಿ ನನ್ನ ಪಡಿಗೆ. ಅವನು ಎಲ್ಲರನ್ನು ಓಡಿಸ್ತಾನೆ ಪಡಿ. ಜೂಯು ಚಳಿ ಕಾಯ್ತಿದ್ದಿ ಜುಲು ಜುಲು. ಬೆಂಡೆಕಾಯಿ ಇವತ್ತು ಇದರಲ್ಲಿ ಫುಲ್ ಸಿಕ್ಕಿದೆ. ನಾನು ಫಸ್ಟ್ ಟೈಮ್, ಅಂದರೆ ಯಾವಾಗಲೂ ಅರ್ಧ ಮುಕ್ಕಾಲು ಅಷ್ಟು ಸಿಕ್ತಿತ್ತು, ಇವತ್ತು ಫುಲ್ ಆಗಿದೆ. ಎಷ್ಟು ಕೆ ಜಿ ಉಂಟು ನೋಡಬೇಕು. ಒಂದು ಐದು ಕೆ ಜಿ ದಾಟ್ತದೆ, ಯಾವಾಗಲೂ ನಾಲ್ಕೂವರೆ ಅಷ್ಟೇ ಕೆ ಜಿ, ಇವತ್ತೊಂದು ಸ್ವಲ್ಪ ಜಾಸ್ತಿ ಉಂಟು. ಬದನೆ ಕೂಡ ಉಂಟು ಕೊಂಡೋಗ್ಲಿಕ್ಕೆ, ಇಷ್ಟುಂಟು. ಬದನೆ ಸೇಲ್ ಆಗೋದು ಕಡಿಮೆ, ತಗೊಳ್ತಾರಾ ಇಲ್ವಾ ಅಂತ ಡೌಟು ನನಗೆ. ಫ್ರೆಶ್ ಉಂಟು. ಹ್ಞೂ ಜೂಲಿ ಇದ್ದಾಳೆ ಅಲ್ಲಿ. ಹ್ಞೂ ಜೂಲಿ ಜೂಲಿ. ಬೆಳಿಗ್ಗೆದೆಲ್ಲ ತಿಂಡಿ ತಿಂತಿದ್ದೇವೆ. ಅಕ್ಕ ಎಲ್ಲ ಬೆಳಿಗ್ಗೆ ನಾನು ಡೈರಿಯಿಂದ ಬರುವಷ್ಟರಲ್ಲಿ ಹಾ ಸಾಂಬಾರೆಲ್ಲ ಮಾಡಿ ಆಗಿದೆ, ತಿಂಡಿ ಎಲ್ಲ. ನನಗೆ ಎಂಥ ಕೆಲಸ ಇರಲಿಲ್ಲ ಇವತ್ತು ಮಾಡಲಿಕ್ಕೆ. ದೋಸೆ ಎಲ್ಲ ಆಗಿದೆ.
ಇಲ್ಲಿ ಬದನೆ ಇಟ್ಟಿದ್ದೇನೆ, ಇಲ್ಲಿ ಬೆಂಡೆಕಾಯಿ ಇಟ್ಟಿದ್ದೇನೆ. ಅಪ್ಪನನ್ನು ಸಹ ಕರ್ಕೊಂಡು ಹೋಗಬೇಕು ನನಗೆ. ಒಟ್ಟಿಗೆ ಇಷ್ಟು ಜನ ಇದ್ದೇವೆ ಹೋಗಲಿಕ್ಕೆ. ಅಪ್ಪ ಹೊರಟರು, ಅವರಿಗೆ ಪುತ್ತೂರಿಗೆ ಹೋಗ್ಲಿಕ್ಕುಂಟು. ಅವರಿಗೆ ಬಸ್ ಪಾಸ್ ಮಾಡಿಸ್ಲಿಕ್ಕೆ ಇರ್ತದೆ ಹಾಗೆ ವರ್ಷವು. ಈಗ ಹೋದರು. ತರಕಾರಿಗೆ ಇಷ್ಟು ಹಣ ಸಿಕ್ಕಿದ್ದು. ಬೆಂಡೆಗೆ ಇನ್ನೂರ ಅರವತ್ತು, ಬದನೆಗೆ ಇನ್ನೂರ ಎಂಬತ್ತೈದು, ಐನೂರ ತೊಂಬತ್ತೈದು ಸಿಕ್ಕಿತು ಒಟ್ಟು. ನಾನು ಹೋಗಬೇಕಾದ್ರೆ ಸಹ ಇಲ್ಲೇ ಇದ್ದ, ಇವ ಬರುವಾಗ ಸಹ ನನಗೆ ಕಾಯ್ತಾ ಇದ್ದಾನೆ ನನ್ನ ಪಡಿ ಪಡಿ. ಹಾಂ ಪದೀಮ. ಅಲಸಂದೆದ ಪಲ್ಯ ಇವತ್ತು ಮಧ್ಯಾಹ್ನಕ್ಕೆ. ಸಾಂಬಾರಾಗಿದೆ, ಅಕ್ಕ ಮಾಡ್ತಿದ್ದಾಳೆ. ನನಗೆ ಇವತ್ತು ರೆಸ್ಟ್ ಉಳಿದ್ದಾಳಲ್ಲ ಅಕ್ಕ. ಪಲ್ಯ ರೆಡಿ ಆಯಿತು ನೋಡಿ. ಸಾಂಬಾರು ಒಂದುಂಟು, ಪಲ್ಯ ಒಂದುಂಟು ಮಧ್ಯಾಹ್ನಕ್ಕೆ. ನಾನು ಮತ್ತೆ ಅಚ್ಚಕ್ಕ ಬಂದು ದನಗಳನ್ನೊಮ್ಮೆ ಚೇಂಜ್ ಮಾಡಿ ಆಯಿತು. ಸಾಂಬಾರು ಪಲ್ಯ ಎಲ್ಲ ಆಗಿದೆ. ಇನ್ನು ಬಟ್ಟೆ ವಾಶಿಗೊಂದು ಹೋಗಬೇಕು. ಇವತ್ತು ಕೂರನನ್ನು ಸ್ನಾನ ಮಾಡಿಸೋದಂತ ಪ್ಲ್ಯಾನ್ ಇತ್ತು, ಎಂತ ಆಗ್ತಾ ಗೊತ್ತಿಲ್ಲ. ಹೋಗುವ ಇನ್ನು ಮನೆಗೆ. ಇದು ಮೆಣಸು ಮತ್ತು ನೋಡಿ ಇದು ಸಾಸಿವೆಯನ್ನು ಒಣಗಿಸ್ಲಿಕ್ಕೆ ಹಾಕಿದ್ದುಂಟು. ಇವತ್ತು ಉಪ್ಪಿನಕಾಯಿ ಹಾಕ್ತಾಳೆ ಅಕ್ಕ, ಅದಕ್ಕೆ ಎಲ್ಲ ಡಬ್ಬ ಎಲ್ಲ ವಾಶ್ ಮಾಡಿ ಎಲ್ಲ ಒಣಗಿಸ್ಲಿಕ್ಕೆ ಇಟ್ಟದುಂಟು. ಉಪ್ಪಿನಕಾಯಿ ಖಾಲಿಯಾಗಿದೆ ನಮ್ಮಲ್ಲಿ, ಹಾಗೆ ಇದೆಲ್ಲ ಒಣಗಿದರೆ ಹುಡಿ ಮಾಡಲಿಕ್ಕೆ ಈಸಿ ಆಗ್ತದೆ ಅಂತ. ಬಟ್ಟೆ ತೊಳಿಲಿಕ್ಕೆ ಶನ್ನು ಕೂಡ ಬಂದಿದ್ದಾನೆ. ಶನ್ನು ಅವನು ಗೊತ್ತಾಗ್ತಾನ ಕಪ್ಪು ಕರಿ ಚಟ್ನಿ. ಆ ಪುಟ್ಟಮ್ಮ ಅಲ್ಲಿದ್ದಾಳಾ? ಅಲ್ಲಿ ಕೂತಿದ್ಲಿಗೆ ಎದ್ಲು, ಅಮ್ಮನ ಹತ್ರ ಕೂತಿದ್ದಾಳೆ ಅವಳು ಶುಭಮ್ಮ. ಹ್ಞೂ ಮಗು. ನಾನು ಅಕ್ಕ ಹುಲ್ಲಿಗೆ ಬಂದ್ವಿ. ನಮ್ಮೊಟ್ಟಿಗೆ ದೀಪಿ, ಪಡಿಕಲು, ಜೂಲಿ ಬಂದಿದ್ಲು. ಅವಳು ಆಚೆ ಓಡಿದ್ದಾಳೆ, ಈಗ ಬರ್ಬೋದು ಸ್ವಲ್ಪ ಹೊತ್ತಲ್ಲಿ. ಹುಲ್ಲಾಯಿತು, ಅಕ್ಕ ತೆಕೊಂಡು ಮನೆಗೆ ಸಹ ತಲುಪಿದ್ಲು.
ವಿಟ್ಟುವನ್ನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೇನೆ ನಾನು. ಅವನ ಅಮ್ಮ, ಯಾರೋ ಅಕ್ಕ, ದೊಡ್ಡಮ್ಮ ಎಲ್ಲರೂ ಸಹ ಹೋಗಿ ಆಯಿತು ಮನೆಗೆ. ನಾನು ಮತ್ತೆ ವಿಟ್ಟು ಹೋಗ್ತಿದ್ದೇವೆ ಈಗ. ವಿಟ್ಟು ಎಲ್ಲಿ ಮನೆಯಲ್ಲಿ? ಓಡಿದ ಓಡಿದ. ಅಚ್ಚಕ್ಕನ ಉಪ್ಪಿನಕಾಯಿ ರೆಡಿಯಾಗಿದೆ ನೋಡಿ.
ಅದು ಚಿಕ್ಕ ಸೌಟು ಹೋಗಲಿಲ್ಲ ಆಗ, ಸ್ಪೂನ್ ಅಲ್ಲ.
ಹಾ, ಪರಿಮಳಕ್ಕೆ ಬಾಯಲ್ಲಿ ನೀರು ಬರ್ತಾ ಉಂಟು.
ಇದಕ್ಕೆ ಮಾವಿನ ಮಿಡಿ ತುಂಡು ಮಾಡಿ ಹಾಕಬೇಕು, ಸಣ್ಣದೊಂದು
ಹ್ಞೂ ಆಗ ತೋರಿಸಿದ ಇಂಗ್ರೀಡಿಯೆಂಟ್ಸು ಮತ್ತು ಅದಕ್ಕೆ ಅರಶಿನ, ಇಂಗು ಹಾಕಿ ಕಡ್ದು ಆ್ಯಡ್ ಮಾಡಿದ್ದು. ಇದು ಎಂತ ಹತ್ತಿಕಾಯಿ ಮತ್ತು ಮತ್ತೆಂತ ಲಿಂಬೆ.
ಲಿಂಬೆ.
ಚೊಕ್ಕ ಮಾವಿನ ಹಣ್ಣು ಸಹ ಕಟ್ ಮಾಡಿ ಉಪ್ಪಿನಕಾಯಿ ಸೇರಿಸ್ತಿದ್ದಾಳೆ. ಇದು ಮಹಾರಾಷ್ಟ್ರದ ಮಾವಿನ ಹಣ್ಣು ಉಂಟಲ್ಲ ಅದು. ಇದು ಆ್ಯಕ್ಚುಲಿ ಉಪ್ಪಿಗೆ ಉಪ್ಪಿನಕಾಯಿ ಹಾಕುವಂಥದ್ದಲ್ಲ, ಆದರೂ ಇವಳದೊಂದು ಹೇಗಾಗ್ತದೆ ಅಂತ ಕ್ಯೂರಿಯಾಸಿಟಿ.
ಪರಿಮಳ ಆಗ್ತದೆಯಾ?
ಮಾವಿನ ಹಣ್ಣಿದು ಮಿಡಿ ಹಾಕಿದರೆ ಒಂದು ಉಪ್ಪಿನಕಾಯಿದು ರುಚಿ ಬೇರೆ ಆಗ್ತದೆ ಅಂತ ಹೇಳಿ. ಇದು ಪರಿಮಳ ಉಂಟು, ಒಳ್ಳೆ ರುಚಿ ಸಹ ಉಂಟು.
ನೀರೇನು ಮುಟ್ಟಿಸ್ಲಿಲ್ಲಲ್ಲ, ಏನಾಗುವುದಿಲ್ಲ. ಸೌಟು ಬೇರೆ ಹಾಕಬೇಕು, ಈಗ ಮುಳುಗಿಸ್ಲಿಕ್ಕೆ ಆಗೋದಿಲ್ಲ.
ಹ್ಞೂ.
ಹ್ಞೂ.